ವಿಶ್ವಪ್ರಸಿದ್ಧ ಹುತ್ತೂರು ಮಹಾತೋಬಾರ ಮಾಲಿಂಗೇಶ್ವರ ದೇವಸ್ಥಾನದ ವರ್ಷ ಪ್ರತಿ ನಡೆಯುವಂಥ ಜಾತ್ರೋತ್ಸವ ಇದೇ ಬರುವ ಏಪ್ರಿಲ್ ಹತ್ತರಿಂದ ಇಪ್ಪತ್ತನೇ ತಾರೀಕವರೆಗೆ ವಿಜೃಂಭಣೆಯಿಂದ ನಡೀಲಿಕ್ಕಿದೆ ಈಗಲೇ ಅದಕ್ಕೆ ಬೇಕಾಗುವಂಥ ಎಲ್ಲ ಪೂರ್ವಭಾವಿ ತಯಾರಿಗಳನ್ನು ಮಾಡಿಯಾಗಿದೆ ಅಧಿಕಾರಿ ವರ್ಗದವರ ಜೊತೆ ಚರ್ಚೆ ಮಾಡಿ ಕಾನೂನು ವ್ಯವಸ್ಥೆ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಸ್ವಚ್ಛತೆ ಬಾಕಿ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆಗಳನ್ನು ನಡೆದಿದೆ ಒಂದೇ ತ ಇದೇ ಬರುವ ಒಂದನೇ ತಾರೀಕಿನ ಒಂದು ಗೊನೆ ಕಡಿಯುವಂಥ ಕಾರ್ಯಕ್ರಮ ಆಗ್ತದೆ ಇ ಹತ್ತರಿಂದ ಇಪ್ಪತ್ತು ತಾರೀಕಿನವರೆಗೆ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರ ಜಾತ್ರೆ ನಡೀತದೆ ಎಲ್ಲ ವ್ಯವಸ್ಥೆಗಳು ಆಗಿದೆ ಅನ್ನ ಸಂತರ್ಪಣೆ ಆಗಲಿ ಬಾಕಿದ ಎಲ್ಲ ಕೆಡಿಯುವಂತ ಎಲ್ಲ ಕಾರ್ಯಕ್ರಮಗಳಿಗೆ ಯೋಜನೆಗಳನ್ನು ಹಾಕೊಂಡಿದ್ದೀವಿ ಈ ವರ್ಷ ನಮ್ಮ ರಥ ಸೇವೆ ಮಾಡುವವರು ಕಳೆದ ವರ್ಷದಿಂದ ಈ ವರ್ಷ ಕಳೆದ ವರ್ಷ ಅರವತ್ತ ಎಂಟು ಇತ್ತು ಈ ನೂರ ಐವತ್ತರಿಂದ ಇನ್ನೂರು ಜನ ಸ್ವಯಂ ಇಚ್ಛೆಯಿಂದ ರಥ ಸೇವೆಯನ್ನು ಮಾಡುವಂತ ಅವರ ಸೇವೆಯನ್ನು ಹೇಳಿದ್ದಾರೆ ಮುಂದಿನ ದಿವಸಗಳಲ್ಲಿ ಮಾಲಿಂಗೇಶ್ವರ ದೇವರ ಜೀರ್ಣೋದ್ಧಾರದ ಕೆಲಸವನ್ನು ಕೂಡ ಮಾಡುವಂತಹ ಕೆಲಸವನ್ನು ಮಾಡುತ್ತೇವೆ ಇಲ್ಲಿ ಡ್ರೈನೇಜ್ ಸಿಸ್ಟಮ್ಗಳಾಗಲಿ ತಡೆಗೋಡೆಗಳಾಗಲಿ ಯಾರ್ಯಾರು ಈಗಲೇ ಮೊನ್ನೆ ತಾನೇ ಅಧಿವೇಶನದಲ್ಲಿ ಬಜೆಟ್ ಮಂಡನೆ ಈ ಈ ಬಜೆಟ್ನಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ ಧಾರ್ಮಿಕ ದತ್ತಿಯಲ್ಲಿ ಇರುವಂತ ದೇವಸ್ಥಾನಗಳ ಜಾಗಗಳು ಯಾವುದು ಅಕ್ರಮವಾಗಿದೆ ಅದನ್ನು ಅಲತೆ ಮಾಡಿ ಅದನ್ನು ಒಪ್ಪಸು ದೇವಸ್ಥಾನದ ಒಳಗೆ ತಗೊಳ್ಳುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ವಿಚಾರವನ್ನು ನಮ್ಮ ಬಜೆಟ್ನಲ್ಲಿ ಕೂಡ ಹೇಳಿದ್ದಾರೆ ನಾವು ಕೂಡ ಈಗಲೇ ಸರ್ವೆಗೆ ಆದೇಶ ಮಾಡಿದ್ದೇವೆ ಒಂದಷ್ಟು ಜನ ಸ್ವಯಂ ಪ್ರೇರಿತರಾಗಿ ದೇವಸ್ಥಾನದ ಜಾಗದಲ್ಲಿ ಅದು ಅತಿಕ್ರಮಣ ಮಾಡಿ ಹಿಂದೆಯಿಂದ ಕೂತ್ಕೊಂಡಿದ್ರು ಅಂದರೆ ಬಳಕೆ ಮಾಡ್ತಾ ಇದ್ರು ಅತಿಕ್ರಮಣ ಅಂತ ಹೇಳಲಿಕ್ಕೆ ಆಗುದಿಲ್ಲ ಈ ಹಿಂದೆ ಬಳಕೆ ಮಾಡ್ತಾ ಇದ್ರು ಅವರು ಕೂಡ ಅದನ್ನು ವಾಪಸ್ಸು ದೇವಸ್ಥಾನಕ್ಕೆ ಬಿಟ್ಟು ಕೊಡುವಂಥ ವಿಚಾರವನ್ನು ಹೇಳಿದ್ದಾರೆ ಬಾಕಿ ಅವರಿಗೆಲ್ಲ ಒಂದು ಸಮಯವನ್ನು ಕೊಟ್ಟಿದ್ದೇವೆ ಅವರು ಒಂದು ಐದು ತಿಂಗಳು ಆರು ತಿಂಗಳು ಮೂರು ತಿಂಗಳಲ್ಲಿ ಯಾರ್ಯಾರು ಅದರಲ್ಲಿ ಮನೆಯೆಲ್ಲ ಇದ್ದಾರೆ ಅವರು ಅದನ್ನು ಅವರು ಬೇರೆ ಕಡೆಗೆ ಶಿಫ್ಟ್ ಆಗುವಂತ ವ್ಯವಸ್ಥೆಗಳನ್ನು ಹಾಕ್ಬೋದು ಯಾರು ಬಾಡಿಗೆಗೆ ಕೊಟ್ಟಿದ್ದಾರೆ ಯಾರು ಅದನ್ನು ಬಳಕೆ ಮಾಡ್ತಾ ಇಲ್ಲ ಅವರಿಗೆ ಕೂಡಲೇ ಆ ಜಾಗವನ್ನು ತೆರವುಗೊಳಿಸಲಿಕ್ಕೆ ಇವಾಗಲೇ ನಾವು ವಿನಂತಿಯನ್ನು ಮಾಡಿಕೊಂಡಿದ್ದೇವೆ ಮುಂದಿನ ದಿವಸಗಳು ಅದನ್ನು ಕೂಡ ಮಾಡ್ತೀವಿ ಒಟ್ಟಿನಲ್ಲಿ ವ್ಯವಸ್ಥಿತ ರೀತಿಯ ರೀತಿಯಾಗಿ ಮಾಸ್ಟರ್ ಪ್ಲಾನ್ ಈಗಲೇ ರಾಜ್ಯ ಸರ್ಕಾರದ ಕೈ ಸೇರಿದೆ ಇನ್ನೊಂದು ಹತ್ತು ಹದಿನೈದು ದಿವಸದಲ್ಲಿ ಮಾಸ್ಟರ್ ಪ್ಲಾನ್ ಅಪ್ರೂವಲ್ ಆಗಿ ಬರ್ತದೆ ಬಂದ ಕೂಡಲೇ ಡ್ರೈನೇಜ್ ಸಿಸ್ಟಮ್ ಮೊದಲಿಗೆ ಆರಂಭ ಮಾಡ್ತೇವೆ ಹಂತ ಹಂತವಾಗಿ ಏನು ಕೆರೆಯ ಅಭಿವೃದ್ಧಿ ಮಾಡ್ತೇವೆ ಆನಂತರ ಇಲ್ಲಿ ಏನು ವಸತಿ ಗೃಹಗಳನ್ನು ಮಾಡಬೇಕು ಸುಮಾರು ನೂರು ರೂಮಿನ ವಸತಿ ಗೃಹಗಳನ್ನು ಮಾಡ್ತೇವೆ ಡಾಮೆಟ್ರಿಗಳನ್ನು ಕೂಡ ಮಾಡ್ತೇವೆ ಯಾಕಂತ ಹೇಳಿದ್ರೆ ಶಾಲೆ ಮಕ್ಕಳು ಮತ್ತೆ ಗ್ರೂಪ್ ಗ್ರೂಪ್ ಆಗಿ ತಂಡ ತಂಡವಾಗಿ ಯಾರು ಬಸ್ಸಲ್ಲಿ ಬರ್ತಾರೆ ಅವರಿಗೆ ಡೊಮೆಟ್ರಿ ಅಂದರೆ ಅವರೊಂದು ಹಾಲನ್ನು ಮಾಡಿ ಅವರಿಗೆ ಮಲಗುವ ವ್ಯವಸ್ಥೆ ಮತ್ತೆ ಟಾಯ್ಲೆಟ್ ವ್ಯವಸ್ಥೆಗಳನ್ನೆಲ್ಲ ಮಾಡಿದ್ರೆ ಇಲ್ಲಿ ಊಟದ ವ್ಯವಸ್ಥೆ ಈಗ ಮಧ್ಯಾಹ್ನದಲ್ಲಿ ಇದೆ ಮುಂದೆ ಹಂತ ಹಂತ ಆಗಿ ರಾತ್ರಿ ಕೂಡ ಊಟದ ವ್ಯವಸ್ಥೆಯನ್ನು ಇಲ್ಲಿ ಕಲ್ಪ್ ಮಾಡಿಸ್ಬೇಕು ಅದರಿಂದ ಯಾತ್ರಾರ್ಥಿಗಳು ಬೇರೆ ಬೇರೆ ಕಡೆ ಇವತ್ತು ಸುಬ್ರಹ್ಮಣ್ಯ ಧರ್ಮಸ್ಥಳಕ್ಕೆ ಬರುವಂತ ಯಾತ್ರಾರ್ಥಿಗಳು ಶಾಲಾ ಮತ್ತು ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಕಡೆಯಿಂದ ಬರುವವರು ಇದನ್ನೆಲ್ಲ ನಿರೀಕ್ಷೆ ಮಾಡ್ತಾರೆ ಅವರಿಗೆಲ್ಲ ರಾತ್ರಿ ಊಟದ ವ್ಯವಸ್ಥೆಯನ್ನು ಮುಂದೆ ಕಲ್ಪಿಸುವಂಥ ವ್ಯವಸ್ಥೆಯನ್ನು ಮಾಡುವ ಮುಖಾಂತರ ಎಲ್ಲ ಭಕ್ತಾದಿಗಳನ್ನು ಈ ಮಹಾಲಿಂಗೇಶ್ವರ ದೇವಸ್ಥಾನದ ಈ ಪುಣ್ಯ ಕ್ಷೇತ್ರಕ್ಕೆ ಬರುವಂತೆ ನಾವು ಮಾಡುವಂಥ ಕೆಲಸವನ್ನು ಮಾಡ್ತೇವೆ ದೇವಸ್ಥಾನದ ಅಭಿವೃದ್ಧಿ ಜಾತ್ರೋತ್ಸವ ಅದಕ್ಕಿಂತ ಸಾನ್ನಿಧ್ಯ ವೃದ್ಧಿಗಾಗಿ ಏನೇನು ಪೂಜೆ ಪುರಸ್ಕಾರಗಳು ಇನ್ನಷ್ಟು ನಡೀತದೆ ದೇವಸ್ಥಾನದ ಸುತ್ತಮುತ್ತಲ ಜಾಗವನ್ನು ಅಭಿವೃದ್ಧಿ ಮಾಡುವಂಥ ಕೆಲಸ ವ್ಯವಸ್ಥಿತ ರೀತಿಯಾಗಿ ಮಾಸ್ಟರ್ ಪ್ಲಾನ್ ಮುಖಾಂತರ ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ ಜೀರ್ಣೋದ್ಧಾರ ಕೆಲಸ ಯಾವತ್ತು ಈಗ ಮಾಸ್ಟರ್ ಪ್ಲಾನ್ ನಮಗೆ ಅಪ್ರೂವಲ್ ಆಗಿ ಬರ್ತದೆ ಈಗ ಒಂದಷ್ಟು ಜನ ಬಂದಿದೆ ನಾವು ಬೋರ್ವೆಲ್ ತೆಗೆದು ಕೊಡ್ತೇವೆ ನಾವು ಗ್ರನೈಟ್ ಹಾಕ್ತೇವೆ ನಾವು ಇನ್ನೊಂದು ಕೆಲಸ ಮಾಡಿ ಕೊಡ್ತೇವೆ ಆಸಕ್ತರು ತುಂಬಾ ಜನ ಇದ್ದಾರೆ ನಾವು ಇಪ್ಪತ್ತೈದು ಜನರ ಎಲ್ಲರನ್ನು ಸೇರಿಸಿ ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ಮಾಡ್ತೇವೆ ಅದರಲ್ಲಿ ಎಲ್ಲ ಪಕ್ಷಾತೀತವಾಗಿ ಇದರಲ್ಲಿ ಕಾಂಗ್ರೆಸ್ ಬಿಜೆಪಿ ಇಲ್ಲ ಇದನ್ನು ಪಕ್ಷಾತೀತವಾಗಿ ಉದ್ಯಮಿಗಳನ್ನೆಲ್ಲ ಸೇರಿಸಿ ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ಮಾಡಿ ಸುಮಾರು ಐವತ್ತು ಕೋಟಿ ರೂಪಾಯಿಯಲ್ಲಿ ಒಂದು ಜೀರ್ಣೋದ್ಧಾರ ಮಾಡುವ ವ್ಯವಸ್ಥೆಗೆ ಎಲ್ಲ ಕೈ ಹಾಕ್ತೀವಿ ಅದಕ್ಕೆ ತಂಡವನ್ನು ಮಾಡ್ತೀವಿ ಫಸ್ಟ್ ಡ್ರೈನೇಜ್ ಸಿಸ್ಟಮ್ಗಳಾಗಬೇಕು ಆ ನಂತರ ಟಾಯ್ಲೆಟ್ ಎಲ್ಲಿ ಬರಬೇಕಾ ಅಲ್ಲೇ ಬರಬೇಕು ಹಾಲ್ ದಿಗ್ರ ಎಲ್ಲಿ ಬರಬೇಕಾ ನಾನು ಈಶ್ವರ ಭಟ್ರು ಇನ್ನೊಬ್ಬರು ಇನ್ನೊಬ್ಬರು ಹೇಳಿದಾಗೆ ಇಲ್ಲ ಮಾಸ್ಟರ್ ಪ್ಲಾನ್ ಅಲ್ಲಿ ಹೇಗಿದೆ ಹಾಗೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಇನ್ನೊಂದು ಎರಡು ತಿಂಗಳಿನಲ್ಲಿ ಜೀರ್ಣೋದ್ಧಾರ ಕೆಲಸವನ್ನು ಆರಂಭ ಕೆಮ್ಮೆ ಕೆರೆ ಕಾಮಗಾರಿದು ಪೇಮೆಂಟು ನೋಡಿ ಹಿಂದಿನ ಸಮಿತಿಯವರು ಇನ್ನು ಒಳ್ಳೆಯ ಉದ್ದೇಶದಿಂದ ಬಹುಶಃ ಕೆರೆ ಅಭಿವೃದ್ಧಿಯನ್ನು ಮಾಡುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ ಆದ್ರೆ ಅದಕ್ಕೆ ಸರ್ಕಾರದ ಅನುಮೋದನೆಗಳು ಇಲ್ಲ ಸರ್ಕಾರದ ಅನುಮೋದನೆಗಳು ಇಲ್ಲದೆ ದುಡ್ಡು ಕೊಡ್ಲಿಕ್ಕೆ ಆಗುದಿಲ್ಲ ಅವರು ಕಲೆಕ್ಷನ್ ಮಾಡಿ ಇದನ್ನು ಮಾಡ್ತೀನಿ ಅನ್ನೋ ಇದರಿಂದ ಮಾಡಿದ್ರು ಪಾಪ ಮೂವತ್ತು ಲಕ್ಷ ಕಲೆಕ್ಷನ್ ಮಾಡಿದ್ದಾರೆ ಆದ್ರೆ ದೇವಸ್ಥಾನದಿಂದ ಇಪ್ಪತ್ತೈದು ಲಕ್ಷ ತಗೊಂಡಿತ್ತು ಅದು ಕಾನೂನು ಪ್ರಕಾರ ದೇವಸ್ಥಾನಕ್ಕೆ ವಾಪಸ್ ಕೊಡಬೇಕು ಆನಂತರ ಅದರಲ್ಲಿ ಉಳಿದಿರುವುದು ಮೂರು ಲಕ್ಷ ಕಾಮಗಾರಿಯನ್ನು ಮಾಡಿದ್ದಾರೆ ನಾವು ಅದರಲ್ಲಿ ರಾಜಕೀಯವನ್ನು ಖಂಡಿತ ಮಾಡಲಿಕ್ಕೆ ಹೋಗುವುದಿಲ್ಲ ದೇವಸ್ಥಾನದಲ್ಲಿ ಶಾಲೆಯಲ್ಲಿ ನಮ್ದು ರಾಜಕೀಯ ಇಲ್ಲ ನಿಮಗೆ ಗೊತ್ತಿರ್ಬೋದು ಎಷ್ಟೋ ದೇವಸ್ಥಾನಗಳಲ್ಲಿ ಬಿ ಜೆ ಪಿಯಲ್ಲಿದ್ದಂಥ ಕಾರ್ಯಕರ್ತರನ್ನು ಬಿ ಜೆ ಪಿಗಾಗಿ ಕೆಲಸ ಮಾಡಿದವರನ್ನು ಇವತ್ತು ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯಲ್ಲಿ ನೇಮಕ ಮಾಡಿದ್ದಾರೆ ಅಂದರೆ ಅದು ಅಶೋಕ್ ರೈ ಒಬ್ಬರೇ ಬಿ ಜೆ ಮಾಡಲಿಲ್ಲ ಅಶೋಕ್ ರೈ ಮಾಡಿದ್ದಾರೆ ನೀವು ತಗೊಳ್ಳಿ ಮೂರ್ತಿ ದೇವ ಎಷ್ಟೋ ದೇವಸ್ಥಾನ ಅಂತಕೊಳ್ಳಿ ನೀವು ನಾವು ಇಷ್ಟು ಮೂರ್ತಿ ದೇವಸ್ಥಾನ ಸಂಪ್ಯಾ ಎಲ್ಲ ಮಾಡಿದೀನಿ ನಾವು ಅಭಿವೃದ್ಧಿ ಪ್ರಕಾರ ಅಲ್ಲಿ ಯಾರು ಅಭಿವೃದ್ಧಿ ಮಾಡ್ತಾರೆ ಅಲ್ಲಿ ಒಳ್ಳೇದು ಮಾಡ್ತಾರೆ ಅವ್ರಿಗೆ ಆದ್ಯತೆಯನ್ನು ಕೊಡೋದು ಇದು ಜನ ಗಮನಿಸಬೇಕು ಅಂತ ಹೇಳುದು ನಾವು ಡುಪ್ಲಿಕೇಟ್ ಹಿಂದುತ್ವ ಮಾಡಬಾರ್ದು ಅಂತ ಒಳ್ಳೆ ಹಿಂದುತ್ವ ಮಾಡ್ಬೇಕು ಅವ್ರಿಗೆ ಕೊಟ್ಟಿದ್ದು ಅವರು ಹೇಳ್ತಾರೆ ನಮ್ಮ ಹತ್ರ ನೀವು ನಮಗೆ ಕೊಟ್ಟಿದ್ರಿ ಗೌರವ ಕೊಟ್ಟಿದ್ರೆ ನಾವು ಅಭಿವೃದ್ಧಿ ಅವರ ಬೆನ್ನೆ ಇಂತ ನಿಂತು ನೋಡಿ ಎಲ್ಲ ದೇವಸ್ಥಾನವನ್ನು ಯಾವ ರೀತಿ ಅಭಿವೃದ್ಧಿ ಮಾಡ್ತಾರೆ ಫಸ್ಟ್ ಆಫ್ ಆಲ್ ಎಲ್ಲ ಅಲ್ಲಿ ಯಾವ್ಯಾವ ದೇವಸ್ಥಾನದಲ್ಲಿ ಜನ ಏನು ಅವ್ರದ್ದು ಜಾಗ ಅತಿಕ್ರಮಣ ಆಗಿದೆ ಅದನ್ನೆಲ್ಲ ವಾಪಸ್ ಪಡೆಯುವಂತ ಕೆಲಸವನ್ನು ಮಾಡ್ತೀವಿ ಈಗ ಉಪ್ಪಿನಂಗಡಿ ದೇವಸ್ಥಾನದಲ್ಲಿ ತುಂಬಾ ಆಗಿದೆ ಎಲ್ಲ ತಗೊಳ್ತೀವಿ ಅದರಲ್ಲಿ ಕಾಂಪ್ರಮೈಸೇ ಇಲ್ಲ ಆನಂತರ ಅಭಿವೃದ್ಧಿಯನ್ನು ಕೂಡ ಮಾಡ್ತೀವಿ ಕಲ್ದ ಸಲ ಸುಮಾರು ಐದು ಕೋಟಿ ರೂಪಾಯಿಯನ್ನು ದೇವಸ್ಥಾನಕ್ಕೆ ಹಿಂದೂ ದೇವಸ್ಥಾನಗಳು ಇಟ್ಟಿದ್ವಿ ಈ ಸಲ ಕೂಡ ಒಂದು ಐದು ಹತ್ತು ಕೋಟಿ ರೂಪಾಯಿಗಳು ಬರೀ ದೇವಸ್ಥಾನದ ಅಭಿವೃದ್ಧಿಗಡ್ತೇವೆ ಚರ್ಚ್ ಮತ್ತೆ ಮಸೀದಿಗಳ ಅದಕ್ಕೂ ಅಭಿವೃದ್ಧಿಗೆ ಹಣವನ್ನು ತರ್ತೇವೆ ಒಟ್ಟು ಧರ್ಮದ ಬಗ್ಗೆ ಏನು ಕಲ್ಪನೆಗಳಿದ್ದದೆ ನಂಬಿಕೆ ಮತ್ತು ಭಕ್ತಿ ಏನಿದೆ ಅದಕ್ಕೆ ಪೂರಕವಾಗಿ ಕೆಲಸ ಮಾಡುವಂಥ ಕೆಲಸವನ್ನು ಮಾಡೋ ಮುಖಾಂತರ ಅವರವರು ನಂಬುವ ಧರ್ಮಕ್ಕೆ ಪ್ರಾಧಾನ್ಯತೆ ಕೊಡುವಂಥ ಕೆಲಸವನ್ನು ಮಾಡಿ